ಬಂಧುಗಳೇ ಹಾಗೂ ಸ್ನೇಹಿತರೆ, ಕರ್ನಾಟಕ ರಾಜ್ಯಾದ್ಯಂತ ನನ್ನ ಕೆ ಆರ್ ಎಸ್ ಪಟ್ಟದ ಪಾರ್ಟಿಯ ಸೈನಿಕರೇ ಹಾಗೂ ಬೆಂಬಲಿಗರೇ, ನೋಡಿ, ಇದು ರಾಜಾನುಕುಂಟೆ ಗ್ರಾಮ ಪಂಚಾಯತಿ, ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ರಾಜಾನುಕುಂಟೆ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರುವಂಥ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ. ಈಗ ಆಲ್ರೆಡಿ ಆಲ್ರೆಡಿ ಒಂದು ನನ್ನ ಇದು ಫೇಸ್ಬುಕ್ಕಲ್ಲಿ ಒಂದು ಲೈವ್ ಬಂದಿದೆ. ಮತ್ತು ಲಾಸ್ಟ್ ಟೈಮಲ್ಲಿ ಏನು ಕಾಂಕ್ರೀಟ್ನ ಅಂದರೆ ರೋಡ್ನ ಕೀಳುವಂಥ ಇದರಲ್ಲಿ, ಹಾಗಾಗಿ ಕಾಮ್ ಕಾಂಕ್ರೀಟ್ಗೆ ಏನು ಫಾರ್ಟಿ ಎಮ್ ಎಮ್ ನೋಡಿ ಅದನ್ನು ಜಲ್ಲಿನ ಹಾಕಿ ಕೆಳಗಡೆ ಎಲ್ಲ ಏನು ಮಿಷಿನರಿ ಅಂದರೆ ವೈಬ್ರೇಷನ್ ಮಿಷಿನರಿ ಬಿಟ್ಟು ಮತ್ತು ಏನು ಅದನ್ನು ಯಾವ ರೀತಿ ಕಾಮಗಾರಿ ಮಾಡಬೇಕಾಗಿತ್ತೋ ಆ ರೀತಿಯಾಗಿ ಶಿಸ್ತುಬದ್ಧವಾಗಿ ಹಾಗೂ ಒಂದಷ್ಟು ಪ್ರಶ್ನೆಗಳು ಮಾಡಿರೋದಕ್ಕೆ ಈ ನಡುವೆ ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ಒಂದು ಉತ್ತಮವಾದ ಒಂದು ಸಣ್ಣ ಉತ್ತಮವಾದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಾಕಿರೋಂಥ ಕಾಂಕ್ರೀಟಿನ ದಪ್ಪ ಆಗಿರ್ಬೋದು, ಇದೆಲ್ಲ ನೋಡಿರ್ಬೇಕು. ಹಾಗಾಗಿ ಪರವಾಗಿಲ್ಲ, ಒಂದು ಐದು ಇಂಚು ಐದೂವರೆ ಇಂಚು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಒಂದಷ್ಟು ಸಾಮ ಸಾಮಾನ್ಯವಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ, ಅದು ಪರವಾಗಿಲ್ಲ. ಬಟ್ ಕಾಮಗಾರಿಗಳು ಈ ನಡುವೆ ನಡೀತಾ ಇರೋಂಥದ್ದು ಕಾಮಗಾರಿಗಳು ಉತ್ತಮವಾದ ಕೆಲಸಗಳನ್ನ ಪರವಾಗಿಲ್ಲ, ಅತಿ ಉತ್ತಮ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಉತ್ತಮ ಅನ್ನೋದನ್ನ ಪರವಾಗಿಲ್ಲ, ಅತಿ ಉತ್ತಮ ಅಂದರೆ ಅದಕ್ಕೆ ಮೀರಿ ಮಾಡುವಂಥದ್ದು ಅತಿ ಉತ್ತಮ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಾಮಗಾರಿ ನಡೆದಿದೆ. ನಾನು ಮೊನ್ನೆ ಶನಿವಾರ ಮತ್ತು ಭಾನುವಾರ ಇರಲಿಲ್ಲ. ಸೌಜನ್ಯದ ವಿರುದ್ಧ ದೌರ್ಜನ್ಯ ಅನ್ನುವಂತಹ ಒಂದು ಇದನ್ನು ಕಟ್ಕೊಂಡು ಸೌಜನ್ಯ ಹತ್ರ ಸೌಜನ್ಯ ಮನೆಯ ಹತ್ರ ಹೋಗಿ ಅವ್ರ ತಾಯಿಗೆ ಏನು ನಾವೇನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಏನು ಧರ್ಮಸ್ಥಳದಿಂದ ಅಂದರೆ ಸೌಜನ್ಯ ಮನೆಯಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ ಬೆಂಗಳೂರಿನವರೆಗೂ ಕಾಲು ನಡಿಗೆಯಲ್ಲಿ ಮುನ್ನೂರ ಐವತ್ತು ಕಿಲೋಮೀಟ್ರಷ್ಟು ಪಾದಯಾತ್ರೆಯನ್ನು ಮಾಡಿಕೊಂಡು ಏನು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿರುವಂಥದ್ದು. ಏಳು ಅಂಶವುಳ್ಳ ಮ ಒಂದು ಮನವಿಯನ್ನು ಕೊಟ್ಟು ಸೌಜನ್ಯ ಕೇಸಿಗೆ ದಯವಿಟ್ಟು ಜೀವನ ತುಂಬುವಂಥದ್ದು, ನ್ಯಾಯವನ್ನು ಕೊಡಿಸುವಂಥದ್ದು, ಅಂದರೆ ಆ ಕೇಸಿಗೆ ಜೀವನ ತುಂಬುವಂಥದ್ದು. ಯಾಕೆಂದರೆ ಸೌಜನ್ಯ ಅಂತೂ ನಾವು ಸಾಮಾನ್ಯವಾಗಿ ಎಬ್ಬರಿಸಿ ಕರ್ಕೊಂಬರೋಕ್ಕಾಗೋದಿಲ್ಲ ಜೀವಂತವಾಗಿ. ಹಾಗಾಗಿ ಏನು ನ್ಯಾಯಕ್ಕೆ, ಅವರ ಅನ್ಯಾಯಕ್ಕೆ ನ್ಯಾಯವನ್ನು ಸಿಗುವಂಥ ಕೆಲಸವನ್ನು ಮಾಡುವ ಮಾಡಿರುವಂಥದ್ದು. ಆ ವಿಚಾರವಾಗಿ ನಾವು ನಿನ್ನೆಗೆ ಎರಡು ವರ್ಷ, ಭಾನುವಾರಕ್ಕೆ ಎರಡು ವರ್ಷ ತುಂಬಿರುವಂಥದ್ದು. ಹಾಗಾಗಿ ಆ ನಿಟ್ಟಿನ ಮೇರೆಗೆ ಸೌಜನ್ಯ ಮನೆ ತಾಯಿಯಿಂದ ಆಮೇಲೆ ಸೌಜನ್ಯ ಒಂದು ಪಾರ್ಥಿವ ಶರೀರವನ್ನು ಎಲ್ಲಿ ಸುಟ್ಟಿದ್ರೋ ಅಲ್ಲಿಂದ ನಾವು ಏನು ಉಜ್ ಉಜಿರೆ ಮುಖಾಂತರವಾಗಿ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಇಟ್ಕೊಂಡು, ಮತ್ತು ಅದು ಇದು ಕಾನೂನುಬದ್ಧವಾಗಿ ಏನು ಕಾನೂನು ರೀತಿಯಲ್ಲಿ ನಮಗೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಈಗಿನ ಎಲ್ಲ ಒಂದು ಸಿಚುವೇಶನ್ ನೋಡಿಕೊಂಡ್ರೆ ಅದು ಸಿಗುತ್ತೆ ಹೆಂಗೆ ನಮಗೂ ಕೂಡ ಒಂದಷ್ಟು ಇದಾಗಿರುವಂಥ ಸಂಗತಿ. ಹಾಗಾಗಿ ಮುಂದೆ ಭಗವಂತನಿಗೆ ಬಿಟ್ಟಿದ್ದಂಥದ್ದು ಮಂಜುನಾಥೇಶ್ವರ ಮತ್ತು ಅಣ್ಣಪ್ಪ ಸ್ವಾಮಿಗಳಿಗೆ ಇಬ್ಬರಿಗೆ ಬಿಟ್ಟಿರುವಂಥದ್ದು. ಇದು ನಿಜವಾಗ್ಲೂ ನ್ಯಾಯವನ್ನು ಕೊಡಿಸುವಂಥ ಕೆಲಸ ಇನ್ನು ಮೇಲೆ ದೇವರೇ ಮಾಡಬೇಕು. ಯಾಕೆಂದರೆ ಅಲ್ಲಿನ ದೇವರು ನಿಜವಾಗ್ಲೂ ದೇವರಾಗಿರುವಂಥದ್ರಿಂದ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥೇಶ್ವರ ನೀವೇ ಕೊಡಿಸ್ರಪ್ಪ, ದಯವಿಟ್ಟು ನ್ಯಾಯ ಕೊಡಿಸಿ ಅಂತೇಳಿ ಏನು ದೇವರಿಗೆ ಮೊರೆ ಅಂತ ಹೋಗಿರುವಂಥದ್ದು. ಹಾಗಾಗಿ ಸರಿಸುಮಾರು ನಮ್ಮ ಪಕ್ಷದ ಸದಸ್ಯರುಗಳು ಸುಮಾರು ಜನ ಬಂದು ನಾವೆಲ್ಲ ಜೊತೆ ಸೇರಿ ಒಂದು ಇದನ್ನು ಇಟ್ಕೊಂಡಿರ್ತೀವಿ. ಆ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಏನು ಆಗಿರುವಂತಹ ಈ ಕಾಮಗಾರಿ ನನ್ನ ಮಟ್ಟಿಗೆ ಪರವಾಗಿಲ್ಲ, ಉತ್ತಮ, ಸ್ವಲ್ಪ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಯಾಕೆನ್ನೋದಾದರೆ ನಾನು ಯಾಕೆ ಇದನ್ನು ಹೇಳಲಿಕ್ಕೆ ಬಂದೆ ಲೈವ್ಗೆ ಅನ್ನೋದಾದರೆ, ಇದೀಗ ಇತ್ತೀಚಿನ ಹಿಂದೆ ನಡೆದಿರುವಂಥ ಕಾಮಗಾರಿಗಳಲ್ಲಿ ನನಗಂತೂ ಲೋಪದೋಷ ಮತ್ತು ಕಳಪೆ ಕಾಮಗಾರಿ ಮತ್ತು ಏನು ಮಾಡಬೇಕಾಗಿತ್ತು, ಏನು ಹೇಳ್ತೀವಿ ನಾವು ಇಂಜಿನಿಯರಿಂಗ್ ಪ್ಲಾನಿಂಗ್ ಪ್ರಕಾರವಾಗಿ ಮಾಡಬೇಕಾಗಿರೋಂಥ ಕೆಲಸಗಳನ್ನ ಸರಿಯಾಗಿ ಮಾಡದ ಕಾರಣಕ್ಕಾಗಿ ನಾನು ಧ್ವನಿಯನ್ನು ಎತ್ತಿ ನಮ್ಮ ಊರಿನ ಗ್ರಾಮ ಅಥವಾ ನಮ್ಮ ಏನು ತೆರಿಗೆ ಹಣವನ್ನು ಫೋಲ್ ಆಗಬಾರ್ದು, ಅದು ನ್ಯಾಯಯುತವಾಗಿ ಮಾಡಬೇಕು. ನ್ಯಾಯಯುತವಾಗಿ ಮಾಡಿದಾಗೆ ಆ ಕೆಲಸಕ್ಕೆ ಒಂದು ಒಂದು ಇದನ್ನು ಮಾನ್ಯತೆ ಸಿಗುವಂಥದ್ದು. ಯಾಕೆನ್ನೋದಾದರೆ ನಮ್ಮ ತೆರಿಗೆ ಹಣವನ್ನು ಯಾರ್ದೋ ಜೇಬಿಗೆ ಹೋಗುವಂಥ ಕೆಲಸಗಳನ್ನ ಮಾಡಬಾರ್ದು. ಯಾಕೆಂದರೆ ಆ ಕೆಲಸ ಏನು ಬಂದಿರುತ್ತದೆ ನಮ್ಮ ಹಣದ ಮೇರೆಗೆ ಆ ಕೆಲಸ ಕಾಮಗಾರಿ ಬಂದಿರುವಂಥದ್ದು, ಆ ಹಣವನ್ನು ಉಪಯೋಗ ಮಾಡ್ಕೊಳ್ಳುವಂಥದ್ದು ನ್ಯಾಯಯುತವಾಗಿ ಮಾಡಿದ್ರೆ ಅದು ಚಂದ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಧ್ವನಿಯನ್ನು ಎತ್ತಿ ಈ ಈ ಈಗ KRS Party ಯ ಧ್ವನಿಯನ್ನು ಅವರು ಕೂಡ ಏನು ಕಾಮಗಾರಿಯ ಗುತ್ತಿಗೆದಾರರು ಆಗಿರ್ಬೋದು ಅಥವಾ ಪಿ ಡಿ ಒ ಆಗಿರ್ಬೋದು ಅಥವಾ ಇಂಜಿನಿಯರ್ ಆಗಿರ್ಬೋದು, ಇಲ್ಲಪ್ಪ ನ್ಯಾಯಯುತವಾಗಿ ಇನ್ನು ಮೇಲೆ ನಾವು ಕೆಲಸವನ್ನು ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಮಾಡೋದಿಲ್ಲ, ಬೇಕಾದರೆ ನೀವೇ ಮುಂದೆ ನಿಂತ್ಕೊಂಡು ಕೆಲಸವನ್ನು ಮಾಡಿಸ್ಕೊಳ್ಳಿ ಅನ್ನೋ ಒಂದು ಅಷ್ಟು ಕೆಲಸ ಅಷ್ಟರ ಮಟ್ಟಿಗೆ ನಮಗೆ ಒಂದಷ್ಟು ಅಧಿಕಾರಿಗಳಿಂದ ಒಂದಷ್ಟು ಸಾಥನ ಸಿಕ್ಕಿರುವಂಥದ್ದು. ಬಟ್ ಇನ್ನೂ ತುಂಬಾ ಸಿಗಬೇಕು. ಯಾಕೆಂತಂದರೆ ಕಾಮಗಾರಿ ಕಳಪೆ ಕಾಮಗಾರಿ ಆದರೆ ಅದೇನಾಗುತ್ತೆ ಅನ್ನೋದಾದರೆ ಒಂದು ನಾಲ್ಕು ವರ್ಷ ಮೂರು ವರ್ಷಕ್ಕೆ ಅಗಿಯುವಂಥದ್ದು, ಮಾಡುವಂಥದ್ದು, ಕಿತ್ತೋಗುವಂಥದ್ದು ಇದನ್ನೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ಆ ಕಾಮಗಾರಿ ನ್ಯಾಯಯುತವಾಗಿ ಕ್ರಮಬದ್ಧವಾಗಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಆ ಕೆಲಸ ಕನಿಷ್ಠ ಪಕ್ಷ ಅಂದ್ರೂ ಇಪ್ಪತ್ತು ವರ್ಷ ಒಂದು ಹದಿನೈದು ವರ್ಷನಾದರೂ ಬಂದೇ ಬರುತ್ತೆ ಅನ್ನೋದಕ್ಕೋಸ್ಕರ ಧ್ವನಿಯನ್ನೇ ಎತ್ತಿದ್ವಿ. ಈಗ ಕಾಮಗಾರಿ ನಿನ್ನೆ ಮಾಡಿದ್ದಾರೆ, ಭಾನುವಾರ ಮೋಸ್ಟ್ಲಿ ಶನಿವಾರ ನೈಟೇ ಮಾಡಿದ್ದಾರೆ ಅಂತ ನಾನು ಅನ್ಕೊತೀನಿ, ಇಲ್ಲ ಭಾನುವಾರ ಬೆಳಗ್ಗೆನೂ ಮಾಡಿದ್ದಾರೆ. ನಾನು ಕೂಡ ಕೆಲಸದ ಮೇರೆಗೆ ಒತ್ತಡದಿಂದ ಇರೋದಕ್ಕೋಸ್ಕರ ಒಂದಷ್ಟು ಇದ್ರ ಬಗ್ಗೆ ನಾನು ತಿಳ್ಕೊಳ್ಳಿಕ್ಕಾಗಲಿಲ್ಲ ಮತ್ತು ಯಾರೂ ಕೂಡ ವೀಡಿಯೋ ಮಾಡಿಲ್ಲ. ಹಾಗಾಗಿ ಉತ್ತಮವಾದ ಕೆಲಸವನ್ನು ಮಾಡಿರೋಂಥದ್ದು ಪರವಾಗಿಲ್ಲ. ಅತಿ ಉತ್ತಮ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಆಗಲೇ ಹೇಳಿದಾಗೇ ಉತ್ತಮ ಇವರು ಪರವಾಗಿಲ್ಲ. ಒಂದು ಏನು ಮೇರೆಗೆ ಹೋದರೆ ಒಂದು ಐದು ಐದು ಇಂಚಿನಷ್ಟು ನೋಡಿ ಬೆಳ್ಳನ್ನು ಇಡ್ತೀನಿ, ಸರಿ ಸುಮಾರು ಐದು ಇಂಚಿನಷ್ಟು ಮಾಡಿದ್ದಾರೆ. ಮೂರು ನಾಲ್ಕು ಒಂದು ಐದು ಇಂಚು ಬರ್ಬೋದು ಅಂತ. ಕೆಲವೊಂದು ಕಡೆ ವ್ಯತ್ಯಾಸ ನಾಲ್ಕೂವರೆ ಇಂಚು, ಇನ್ನೊಂದು ಕಡೆ ಐದು ಇಂಚು ಎಲ್ಲ ಬಂದಿದೆ. ಪರವಾಗಿಲ್ಲ, ಪರವ ಕಾಮಗಾರಿಗಳು ಚೆನ್ನಾಗಿದೆ. ಮತ್ತು ಕಟಿಂಗ್ ಆಗಬೇಕು, ಏಕೆಂದರೆ ಏನು ಆ ರೀತಿಯಾಗಿ ಬಿಟ್ಟರೆ ಎಲ್ಲಾದರೂ ಒಂದಷ್ಟು ಮಣ್ಣು ಕುಸಿತ ಆದರೆ ಏನು ಕಟಿಂಗ್ ಆಗಿರುತ್ತೆ ಅಲ್ಲಿಗೆ ಮಾತ್ರನೇ ಅದು ಹೂಳಿ ಇಡುವಂಥದ್ದು, ಇಲ್ಲವಾದರೆ ಎಲ್ಲನೂ ಕೆಳಗಡೆ ಇದಾಗುವಂಥ ಕೆಲಸಗಳು ಆಗುತ್ತೆ. ಹಾಗಾಗಿ ಕಟಿಂಗ್ ಒಂದು ಬಾಕಿ ಇದೆ, ಬಟ್ ಮೋಸ್ಟ್ಲಿ ಇದು ಕ್ಯೂರಿಂಗೋಸ್ಕರ ಹಾಗೆ ಬಿಟ್ಟಿದ್ದಾರೆ. ಇದಾದಮೇಲೆ ಇನ್ನೊಂದು ಎರಡು ಮೂರು ದಿವಸದೊಳಗಡೆ ಏನು ಸ್ಲ್ಯಾಬ್ ವರ್ಕಿಂಗ್ ಥರ ಕಟಿಂಗ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೋಡಿ, KRS Party-ಯ ಒಂದು ತಾಕತ್ತು ಪ್ರಶ್ನೆ ಮಾಡಿದ್ದಕ್ಕೆ ಇವತ್ತಿನ ಗ್ರಾಮದಲ್ಲಿ ಆಗ್ತಾ ಇರುವಂಥ ಕೆಲಸಗಳು ಒಂದು ಸಣ್ಣ ಮಟ್ಟಿಗೆ ಪ್ರಮಾಣಕ್ಕೆ ಚೆನ್ನಾಗಿ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ KRS Party-ಯ ಎಲ್ಲರೂ ದಯವಿಟ್ಟು ಬೆಂಬಲವನ್ನು ಕೊಡಬೇಕು. ಈ ರಾಜ್ಯದಲ್ಲಿ ಏನು ನಮ್ಮ ತೆರಿಗೆ ಹಣವನ್ನು ಲೂಟಿ ಮಾಡುವಂತಹ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು, ಯಾಕಂದರೆ ಇಲ್ಲಿ ಒಬ್ಬರ ಮೇರೆಗೆ ಅದು ಬರೋದಿಲ್ಲ. ಮತ್ತು ಇದರಲ್ಲಿ ಇಂಜಿನಿಯರ್ ಕೂಡ ಸಂಬಂಧಪಡ್ತಾನೆ, ಅತಿ ಹೆಚ್ಚಾಗಿ ಇಂಜಿನಿಯರೇ. ಆ ಕಾಮಗಾರಿ ಆಗಿರೋಂಥದ್ದನ್ನು ಬಂದು ಈ ಕಾಮಗಾರಿ ಕರೆಕ್ಟಾಗಿ ಆಗಿದೆಯಾ, ಮತ್ತು ಇದನ್ನು ಕಾಂಕ್ರೀಟ್ ಮಿಕ್ಸಿಂಗ್ ಎಲ್ಲ ಕರೆಕ್ಟಾಗಿ ಆಗಿದೆಯಾ, ಅದು ನ್ಯಾಯಯುತವಾಗಿ ಬಂದಿದೆಯಾ, ಅದರ ಪ್ರಮಾಣ ಎಷ್ಟಿದೆ ಅಂತೆಲ್ಲ ಚೆಕ್ ಮಾಡಿ ಮಾಡುವಂಥದ್ದು ನ್ಯಾ ಒಬ್ಬ ಇಂಜಿನಿಯರ್ ಆಗಿರುವಂಥ ಕೆಲಸ. ಗುತ್ತಿಗೆದಾರ ಏನೋ ಎಲ್ಲೋ ಕಾಂಕ್ರೀಟ್ನ ಮಿಕ್ಸ್ ಮಾಡ್ಕೊಂಬಂದು ಈ ಕಡೆ ಸುರ್ಕೊಂಡು ಹೊರಟುಬಿಡ್ತಾನೆ, ಅದು ನ್ಯಾಯಯುತವಾಗಿದೆಯಾ, ಗುಣಮಟ್ಟವಾದ ಕಾಂಕ್ರೀಟಾ ಅನ್ನೋದಕ್ಕೆ ಇಂಜಿನಿಯರೇ ಸಾತು. ಹಾಗಾಗಿ ಇಂಜಿನಿಯರ್ನ ಅತಿ ಹೆಚ್ಚಾಗಿ ನಾನು ಇದನ್ನಲ್ಲಿ ತಗೊತೀನಿ. ದಯವಿಟ್ಟು ಇನ್ನು ಮೇಲೆ ಏನು ಕಾಮಗಾರಿಗಳು ಯಾವುದೇ ಗ್ರಾಮದಲ್ಲಿ ಆಗಿರ್ಬೋದು, ಕಾಮಗಾರಿಗಳನ್ನ ಮಾಡಬೇಕಾದಾಗ ಏನು ಸದಸ್ಯರಾಗಿರ್ಬೋದು ಅಥವಾ ಏನು ಇಂಜಿನಿಯರ್ ಆಗಿರ್ಬೋದು ಅಥವಾ ಗುತ್ತಿಗೆದಾರ ಮುಂದೆ ನಿಂತ್ಕೊಂಡು ಕೆಲಸವನ್ನು ಮಾಡಬೇಕು. ಜನಸ್ನೇಹಿ ಕೆಲಸಗಳು ಮಾಡಿದಾಗೇನೆ ಜನ ನಿಮ್ಮನ್ನು ಒಪ್ಕೊಳ್ಳುವಂಥದ್ದು. ಇಲ್ಲ ಅನ್ನೋದಾದರೆ ಏನು ನಮ್ಮಂಥ KRS Party-ಯ ನಿಮಗೆ ಚೀಮಾರಿ ಹಾಕುವಂಥ ಕೆಲಸಗಳನ್ನ ಮಾಡೋವಂಥದ್ದು, ಮತ್ತು ಇಡೀ ರಾಜ್ಯಾದ್ಯಂತ ಎಲ್ಲರಿಗೂ ತಿಳಿಸುವಂಥ ಕೆಲಸಗಳನ್ನ ಮಾಡುವಂಥದ್ದು. ಇವತ್ತು ಏನಾಗಿದೆ ಕಾಮಗಾರಿ ಅದು ಚೆನ್ನಾಗಿದೆ ಅಂತ ಒಂದು ಗುಣಮಟ್ಟ ಪರವಾಗಿಲ್ಲ ಅನ್ನೋ ಒಂದು ಇದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ KRS Party-ಯ ತಾಕತ್ತು ಗತ್ತು ಈ ಮಟ್ಟಿಗೆ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಕೆಲಸಗಳಾಗಬೇಕು, ಸರ್ಕಾರಿ ಕೆಲಸಗಳು, ಮತ್ತು ಅದನ್ನು ನಾನು ಮುಂದೆ ಲೈವಲ್ಲಿ ಹೇಳ್ತೀನಿ. ಸುಮಾರು ಕೆಲಸಗಳು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿರೋದ್ರ ಬಗ್ಗೆ ಎಲ್ಲನೂ ಒಂದಷ್ಟು ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮ ಬೆಂಬಲವನ್ನು ನಾನು ಕೊಡಿ ಅಂತ ಕೇಳ್ತಾ, ಈ ಮೂಲಕವಾಗಿ ನಿಮ್ಮ ಊರಲ್ಲೂ ನಿಮ್ಮ ಗ್ರಾಮಗಳಲ್ಲಿ ಕೆಲಸ ಆಗಬೇಕು ಅನ್ನೋದಾದರೆ ದಯವಿಟ್ಟು ನೀವು ಕೂಡ KRS Party-ಗೆ ಬನ್ನಿ, KRS Party-ಯನ್ನು ಬೆಂಬಲಿಸಿ, ನೀವು ಕೂಡ ಸದಸ್ಯತ್ವ ತಗೊಳ್ಳಿ, ಸದಸ್ಯರಾಗಿ ನಾಯಕರುಗಳಾಗಿ ಪಕ್ಷವನ್ನು ಬೆಳೆಸೋಣ. ಒಳ್ಳೆಯ ಮಟ್ಟ ಒಳ್ಳೆಯ ಪಕ್ಷ ಆಗಿರೋದ್ರಿಂದ ಇದು ಯಾವುದೇ ಬೇರೆ ಅನ್ಯ ಪಕ್ಷಗಳು ಇದಾವಲ್ಲ, ಆ ರೀತಿಯಾಗಲ್ಲ. ಇದೊಂದು ರೀತಿಯಾದ ಆ ಕಾನೂನುಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಿರೋ ಬರೆದಿರುವಂಥ ಏನು ಸಂವಿಧಾನದ ಬದ್ಧವಾಗಿ ಇರುವಂಥ ಒಂದು ಪಕ್ಷ, ಜನರ ಸ್ನೇಹಿ ಪಕ್ಷ, ಜನರ ಪರವಾಗಿ ನಿಂತ್ಕೊಂಡು ಮಾಡ್ತಾ ಇರುವಂಥ ಪಕ್ಷ. ದಯವಿಟ್ಟು ಇದನ್ನು ಬೆಂಬಲಿಸಬೇಕು, ನೀವೆಲ್ಲ ಬರಬೇಕು, ನೀವೆಲ್ಲ ಸದಸ್ಯರಾಗಿ, ನಾಯಕರಾಗಿ ಮತ್ತು ಈ ರಾಜ್ಯವನ್ನು ಕಾಪಾಡುವಂತಹ ಏನು ವ್ಯಕ್ತಿಗಳಾಗಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜಯವಾಗಲಿ, ಶುಭವಾಗಲಿ, ಒಳ್ಳೆಯದನ್ನೇ ಮಾಡುವ ಮಾಡುತ್ತಾನೆ ಇರುವ ಅಂತ ಹೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜಯವಾಗಲಿ ಅಂತ ಹೇಳ್ತಾ ನಾನು ಈ ಲವಿನ ಇಷ್ಟಕ್ಕೆ ಕಟ್ ಮಾಡ್ತಾ ಇದ್ದೀನಿ. ನಾನು ಕೆ ಆರ್ ಎಸ್ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷ ಸತೀಶ್ ಅಂತಂದ್ಬಿಟ್ಟು, ಹಾಗಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತಾ ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.